ಬಿಗ್ ಬಾಸ್ ಮನೆಯಲ್ಲಿ ಈಗ ಸ್ಪರ್ಧಿಗಳ ಕುಟುಂಬಸ್ಥರು ಬಂದಿದ್ದಾರೆ. ಇವತ್ತು ಕೂಡ ಧನರಾಜ್ ಅವರ ದೊಡ್ಡ ಕುಟುಂಬ ಬಿಗ್ ಬಾಸ್ ಮನೆಗೆ ಬಂದಿದೆ. ಗ್ಯಾರಂಟಿ ಗ್ಯಾರಂಟಿ ಗ್ಯಾರಂಟಿ, ಇದು Guarantee News. ನಾನು ಧನುಶ್ರೀ. ಬಿಗ್ ಬಾಸ್ ಮನೆಯಲ್ಲಿ ಈಗ ಸ್ಪರ್ಧಿಗಳ ಕುಟುಂಬಸ್ಥರು ಬಂದಿದ್ದಾರೆ. ಅದೇ ರೀತಿ ಕಳೆದ ಎರಡು ದಿನಗಳಿಂದ ಕೆಲವು ಸ್ಪರ್ಧಿಗಳ ಕುಟುಂಬದವರು ಬಂದಿದ್ದಾರೆ. ಇವತ್ತು ಕೂಡ ಧನರಾಜ್ ಅವರ ದೊಡ್ಡ ಕುಟುಂಬ ಬಿಗ್ ಬಾಸ್ ಮನೆಗೆ ಬಂದಿದೆ. ಜೊತೆಗೆ ಧನರಾಜ್ ಅವರು ಅವರ ಪತ್ನಿ ಜೊತೆ ಆಡೋ ಕ್ಯೂಟ್ ಫೈಟ್ ನ ಸ್ಟೋರಿ ಇಲ್ಲಿದೆ ನೋಡಿ. ಬರೀ ಕಿತ್ತಾಟ ಗಲಾಟೆಯಿಂದ ತುಂಬಿರುತ್ತಿದ್ದ ಬಿಗ್ ಬಾಸ್ ಮನೆ ಕಳೆದ ಎರಡು ದಿನಗಳಿಂದ ಭಾವನಾತ್ಮಕ ಕ್ಷಣಗಳಿಗೆ ಸಾಕ್ಷಿಯಾಗಿದೆ. ಸ್ಪರ್ಧಿಗಳ ಕುಟುಂಬಸ್ಥರು ಒಬ್ಬೊಬ್ಬರೇ ಎಂಟ್ರಿ ಆಗ್ತಿದ್ದು ಸ್ಪರ್ಧಿಗಳಿಗೆ ಎನರ್ಜಿ ಸಿಗ್ತಿದೆ. ಅಂತೆಯೇ ಇವತ್ತು ಧನರಾಜ್ ಆಚಾರ್ಯ ಅವರ ಕೂಡು ಕುಟುಂಬ ಬಿಗ್ ಬಾಸ್ ಮನೆಗೆ ಎಂಟ್ರಿ ಕೊಟ್ಟಿದೆ. ಇಡೀ ಕುಟುಂಬವನ್ನು ಕಂಡ ಧನರಾಜ್ ಫುಲ್ ಖುಷಿಯಾಗಿದ್ದಾರೆ. ಮನೆಗೆ ಎಂಟ್ರಿ ಆಗ್ತಿದ್ದಂತೆಯೇ ಕುಟುಂಬದ ಸದಸ್ಯರೆಲ್ಲರೂ ಹುಲಿ ಕುಣಿತದ ಸ್ಟೆಪ್ ಅನ್ನು ಕೂಡ ಹಾಕಿದ್ದಾರೆ. ಇನ್ನು ಬಿಗ್ ಬಾಸ್ ಮನೆಗೆ ಎಲ್ಲ ಸ್ಪರ್ಧಿಗಳ ಕುಟುಂಬದಿಂದ ಮೂರ್ನಾಲ್ಕು ಸದಸ್ಯರು ಬಂದ್ರೆ ಧನರಾಜ್ ಅವರ ಕುಟುಂಬದಿಂದ ಆಲ್ಮೋಸ್ಟ್ ಫಿಫ್ಟೀನ್ ಟು ಟ್ವೆಂಟಿ ಮೆಂಬರ್ಸೇ ಬಂದಿದ್ದಾರೆ. ಇನ್ನು ಕುಟುಂಬದ ಸದಸ್ಯರನ್ನು ನೋಡಿದ ಧನರಾಜ್ ಫುಲ್ ಖುಷಿಯಾಗಿದ್ದಾರೆ. ಇದಾದ್ಮೇಲೆ ಬರುವ ಅವರ ಪತ್ನಿ ಪ್ರಜ್ಞಾ ತಮ್ಮದೇ ಸ್ಟೈಲ್ನಲ್ಲಿ ಪತಿಯ ಕಾಲೆಳೆದು ಕ್ಲಾಸ್ ಅನ್ನ ತಗೊಂಡಿದ್ದಾರೆ. ನಾನು ಇಲ್ಲದೆ ನಿಮಗೆ ಭಾರಿ ಖುಷಿಯಾಗಿದೆ ಎಂದು ಪ್ರೀತಿಯಿಂದ ಹೊಡೆಯಲು ಶುರು ಮಾಡ್ತಾರೆ. ಎಲ್ಲದಕ್ಕೂ ಐಶು ಹೆಸರು ತೆಗೆದುಕೊಳ್ತಿದ್ರಿ, ನೀವು ಐಶುಗೆ ಲೈನ್ ಹೊಡೆಯುತ್ತಿದ್ದೀರಾ ಅಂತ ಡೌಟ್ ಅಂತ ಇನ್ನು ಬಾರಿಸಿದ್ದಾರೆ. ಇನ್ನು ಇವರಿಬ್ಬರ ಕ್ಯೂಟ್ ಕಿತ್ತಾಟವನ್ನು ನೋಡಿದ ಬೇರೆ ಸ್ಪರ್ಧಿಗಳು ಕೂಡ ನಕ್ಕಿದ್ದಾರೆ. ಇದಾದ್ಮೇಲೆ ವಿಶೇಷ ಏನಂದ್ರೆ ಅವರ ಮುದ್ದಿನ ಮಗಳು ಕೂಡ ಬಿಗ್ ಬಾಸ್ ಮನೆಗೆ ಬಂದಿದ್ದಾಳೆ. ಮೊದಲಿಗೆ ತೊಟ್ಟಿಲಲ್ಲಿ ಹಾಯಾಗಿ ಮಲಗಿರುವ ಮಗುವನ್ನು ಸ್ಕ್ರೀನ್ ಮೇಲೆ ತೋರಿಸಿದ್ರು. ಇದನ್ನು ನೋಡಿದ ಧನು ಪ್ಲೀಸ್ ಮಗುವನ್ನು ಎತ್ತಿಕೊಳ್ಳಲು ಬಿಡಿ ಎಂದು ಬಿಗ್ ಬಾಸ್ಗೆ ಮನವಿ ಮಾಡ್ಕೊಳ್ತಾರೆ. ಧನು ಅವರು ಭಾವುಕರಾಗಿರುವುದನ್ನ ನೋಡಿದ ಬಿಗ್ ಬಾಸ್ ಕೊನೆಗೂ ಮಗುವನ್ನ ಎತ್ತಿಕೊಳ್ಳಲು ಅವಕಾಶ ಮಾಡಿಕೊಡ್ತಾರೆ. ಓಡಿ ಹೋಗಿ ಮಗುವನ್ನು ಎತ್ತಿಕೊಂಡ ಧನರಾಜ್ ಅವರು ಭಾವುಕರಾಗಿ ಎತ್ತಿ ಮುದ್ದಾಡ್ತಾರೆ. ಮಗುವಿನ ಪಕ್ಕದಲ್ಲಿ ಮಲಗಿ ಕೆಲ ಸಮಯವನ್ನ ಕಳ್ತಾರೆ. ಇನ್ನು ಧನರಾಜ್ ಅವರಿಗೆ ಸೆಪ್ಟೆಂಬರ್ ಇಪ್ಪತ್ತರಂದು ಹೆಣ್ಣು ಮಗು ಜನಿಸಿತು. ಮಗು ಹುಟ್ಟಿ ಕೇವಲ ಒಂದು ವಾರದಲ್ಲೇ ಅವರು ಬಿಗ್ ಬಾಸ್ ಮನೆಗೆ ಬಂದಿದ್ದಾರೆ. ಹೀಗಾಗಿ ಧನರಾಜ್ ಅವರು ಮಗುವನ್ನು ನೋಡಿ ಜಾಸ್ತಿನೇ ಭಾವುಕರಾಗಿದ್ದಾರೆ. ಹೀಗಾಗಿ ಧನರಾಜ್ ಅವರು ಮಗುವನ್ನು ನೋಡಿ ಹೆಚ್ಚಾಗಿ ಭಾವುಕರಾಗಿದ್ದಾರೆ. ನೋಡಿದ್ರಿ ಅಲ್ಲ, ಎಲ್ಲ ಸ್ಪರ್ಧಿಗಳ ಕುಟುಂಬದಿಂದ ಮೂರ್ನಾಲ್ಕು ಜನ ಸದಸ್ಯರು ಬಂದ್ರೆ ಧನರಾಜ್ ಅವರ ದೊಡ್ಡ ಕುಟುಂಬವೇ ಆಲ್ಮೋಸ್ಟ್ ಇಪ್ಪತ್ತು ಜನನೇ ಬಿಗ್ ಬಾಸ್ ಮನೆಗೆ ಬಂದಿದ್ದಾರೆ. ಇನ್ನು ಧನರಾಜ್ ಅವರ ಪುಟ್ಟ ಮಗಳು ಕೂಡ ಬಿಗ್ ಬಾಸ್ ಮನೆಗೆ ಬಂದಿರೋದ್ರಿಂದ ಧನರಾಜ್ ಅವರ ಖುಷಿ ಇನ್ನಷ್ಟು ಹೆಚ್ಚಾಗಿದೆ. ಇನ್ನಷ್ಟು ಸುದ್ದಿಗಳಿಗಾಗಿ ನೋಡ್ತಾ ಇರಿ Guarantee News. ಸುದ್ದಿ ಖಚಿತ, ನ್ಯಾಯ ನಿಶ್ಚಿತ.
Guarantee News, ಸುದ್ದಿ ಖಚಿತ, ನ್ಯಾಯ ನಿಶ್ಚಿತ.